ಅಥಣಿ ತಾಲೂಕಿನ ಯಲ್ಲಮ್ಮನವಾಡಿಯ ದಡಕೆ ತೋಟದಲ್ಲಿಂದು ಶ್ರೀ ಶಿವ ಶೇರನಾರದ ಡೋರ ಕಕ್ಕಯ್ಯನವರ ಫೋಟೋ ಪೂಜಾ ಕಾರ್ಯಕ್ರಮವನ್ನು ದಡಕೆ ಮತ್ತು ಕದಂಪೋಳ್ ಸಮಾಜದವರು ಅತಿ ವಿಜೃಂಭಣೆಯಿಂದ ನೆರವೇರಿಸಿದರು. ಫೋಟೋ ಪೂಜೆಯನ್ನು ರೇವಣೇಶ್ ಹಿರೇಮಠ ಸ್ವಾಮೀಜಿಗಳಿಂದ ನೆರವೇರಿಸಲಾಯಿತು. ಸಮಾಜದ ಮುಖಂಡರು ಶಿವಲಿಂಗ್ ದಡಕೆ, ಸುನಿಲ್ ಯಶವಂತ್, ಹನುಮಂತ, ಶ್ರೀಧರ್, ಸದಾಶಿವ್ ಕದಂ, ಮಂಜು ಗಜು, ಆಕಾಶ್ ಪಿಂಟು, ಸುಭಾಷ್ ಕುಮಾರ್, ರಾಜು ಮೋತಿರಾಮ್, ಸದಾಶಿವ ಅಪ್ಪು, ಉಳಿದ ಎಲ್ಲ ದಡಕೆ ಮತ್ತು ಪೋಳ್ ಮತ್ತು ಕದಂ ಸಮಾಜದ ಮುಖಂಡರು, ಊರಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹಾಂತೇಶ್ ಐಹೊಳೆ, MAHAYUDDHA NEWS, ಕೊಕಟ್ನೂರು.
ಮಂಗಲವಾಗಲಿ, ಮಂದ ಮಾರುತ ಚೌರಿಯಾಗಲಿ, ಅಂದ ಬಯಲು ನಗಾರಿಯಾಗಲಿ, ಚಂದ್ರ ಸೂರ್ಯರು ದೀಪವಾಗಲಿ, ಚಂದ್ರ ಪರ್ವತ ಪಾಲ್ಕಿಯಾಗಲಿ, ಜಯ ಮಂಗಲವಾಗಲಿ, ಈ ಲೋಕಕ್ಕೆಲ್ಲ ಶುಭ ಮಂಗಲವಾಗಲಿ. ಕಾನನನ ಮಂಗಳಾರತಿ ಪಾಡಿರಮ್ಮ, ಜಯ ಮಂಗಲವಾಗಲಿ, ಈ ಲೋಕಕ್ಕೆಲ್ಲ ಶುಭ ಮಂಗಲವಾಗಲಿ. ಯಶವ ಫಲವು ನೈವೇದ್ಯವಾಗಲಿ, ವಿಶುಭ ಮನ ಪೂಜಾರಿಯಾಗಲಿ, ರಸಿಕ ಬ್ರಹ್ಮ ಜ್ಞಾನಿಯ ಮೃಗಕರ ದೇವಗೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರನಗೆ, ಪಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯ ಕಾರುಣ್ಯ ಮೃಗಕರ ದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಹಾದೇವಗೆ. ಘೋರ ದುರಿತವ ಕರುಣಾವತಾರಂ ಸಂಸಾರ ಪರಮೃಗೇಂದ್ರಹರಂ ಸದಾ ವಸಂತಂ ಹೃದಯಾರವಿಂದಂ ಭವಾನ್ ಭವಯಾಮಿ. ಚೈತನ್ಯಮಾಮಿ ಕರ್ಪೂರ ದೀಪಂ ದರ್ಶಯಾಮಿ. ಯಜ್ಞೇನ ಯಜ್ಞಮಯ ಸಂತು ದೇವಃ ಸ್ಥಾನಿ ಧರ್ಮಾಣಿ ಸಂತೇಹನಾಕ ಮಯಿ ಮಾನಸ ಸಜಂತೇತ್ರ ಪೂರ್ವೇ ಸಾಧ್ಯಾಯ ಸಂತೆ ದೇವಾ. ಓಂ ಮಂತ್ರಮಂತ್ರೇಣ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ್. ಶ್ರೀ ಕಕ್ಕಯ್ಯ ಮಹಾರಾಜ್ ಕಿ ಜೈ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀ ಅಪ್ಪಯ್ಯ ಸ್ವಾಮಿ ಮಹಾರಾಜ್ ಕಿ ಜೈ. ಬಸವೇಶ್ವರ ಮಹಾರಾಜ್ ಕಿ ಜೈ.
ಖಾಲಿ ಬಸ ಈ ಕಡೆ ಬಾ, ಈ ಕಡೆ. ನಿತ್ರ ಬರ್ತಾವು. ಇದ್ರಾಗ ಮೇನ್ ಅಂದ್ರ ನಿಂದ ಕ್ಲಿಯರ್ ಬರ್ತೈತೆ ನಮ್ಮ. ಯಾಕ ಯೂಟ್ಯೂಬ್ ಐತ್ಲೆ.
ನೋಡಕತ್ತೀವಿ. ನಾನು ಸದಾ ಇನ್ನೊಂದು ಮೂರು ತಾಸು ಚಾಲು ಆಗ್ತದೆ.
ಹಿಂದೆ ಹಿಂದೆ ಫೋಟೋ ಹೊಡ್ಯಾರ, ಸ್ವಲ್ಪ ಹಿಂದೆ ಹೋಗ್ರಿ, ಅಲ್ಲಿ ಇದೆಲ್ಲ ಕವರ್ ಆಗ್ಬೇಕು. ಹಿಂದೆ ಸರ್ ಹೊಡ್ರಿ, ಗೊತ್ತಾಗ್ತದೆ.
ನೀ ಹೆಂಗ್ ಬೇಕಂಗ.